ಇವತ್ತು ನಮ್ಮ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರ ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ತಮ್ಮೊಂದು ಇಚ್ಛೆ ನೋಡಿ sir.
ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಹಬ್ಬದ ವಾತಾವರಣ. ಏನು ಹಬ್ಬದ ವಾತಾವರಣ ಅಂತಂದರೆ, ನಾವು ಭರತಖಂಡದಲ್ಲಿ ಸನಾತನ ಧರ್ಮ ಅಂತ ಮಾತಾಡ್ತಿರ್ತೀವಿ. ಕಲ್ಲನ್ನು ಕಂಡು ಪೂಜೆ ಮಾಡುವಂಥ ಭಾವನೆ, ಮಣ್ಣನ್ನು ಕಂಡು ಪೂಜೆ ಮಾಡುವಂಥ ಭಾವನೆ, ಮರವನ್ನು ಕಂಡು ಪೂಜೆ ಮಾಡುವಂಥ ಭಾವನೆ, ಮನುಷ್ಯನನ್ನು ಕಂಡು ಪೂಜೆ ಮಾಡುವಂಥ ಭಾವನೆ. ಇವತ್ತು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರ 73ನೇ ವರ್ಷದ ಜನ್ಮದಿನೋತ್ಸವ. ಯಾಕೆ ಈ ಮಾತನ್ನು ಹೇಳಿದೆ ನಾನು ಅಂತಂದರೆ, ಒಬ್ಬ ಮನುಷ್ಯನನ್ನು ಈ ಥರನೂ ಪೂಜೆ ಮಾಡಿ ಹಬ್ಬ ಮಾಡ್ಬೋದು, ಜನ್ಮದಿನೋತ್ಸವ ಆಚರಣೆ ಮಾಡ್ಬೋದು ಅನ್ನೋದನ್ನು ಕಂಡ್ಕೊಂಡ್ಬಿಟ್ರೆ, ನಾವು ಅಂದ್ಕೊಳ್ತಿದ್ದೀವಿ ಇವತ್ತು ತುಮಕೂರು ಜಿಲ್ಲೆ ಹೇಗೆ ಕಾಣ್ತಿದೆ, ತುಮಕೂರು ಜಿಲ್ಲೆ ಹೇಗೆ ಕಾಣ್ತಿದೆ ಅಂತಂದರೆ ಹಬ್ಬದ ವಾತಾವರಣದಿಂದ ಕಾಣ್ತಿದೆ. ಹೇಗೆ ಅಂತಂದರೆ, ನಾವು ಮೈಸೂರು ರಾಜರ ಅರಮನೆಗಳನ್ನು ನೋಡಿ ದಸರಾ ಉತ್ಸವಗಳನ್ನು ನೋಡಿದ್ವಿ. ಇವತ್ತು 73ನೇ ವರ್ಷದ ಜನ್ಮದಿನವನ್ನು ನೋಡಿದರೆ ಮೈಸೂರು ಅರಮನೆಗಿಂತಲೂ ಹೆಚ್ಚು ಚೆನ್ನಾಗಿ ಕಾಣುವಂಥ ಭಾವನೆ ಹುಟ್ಟುಕೊಂಡಿದೆ. ಯಾಕಂದರೆ ಪ್ರತಿ ಒಂದು ಕ್ಷೇತ್ರ ಕ್ಷೇತ್ರ, ನಗರ ನಗರಗಳಲ್ಲಿ ಅವ್ರು ಹುಟ್ಟಿದ ಹಬ್ಬ, ಊಟ, ದಾಸೋಹ, ಬಡ ಮಕ್ಕಳಿಗೆ ಮತ್ತು ಅನಾಥರಿಗೆ ಅಥವಾ ಅವರಿಗೆ ಆರೋಗ್ಯದ ಸ್ಥಿತಿಗಳಾಗಿರ್ಬೋದು, ಎಲ್ಲ ಥರದಲ್ಲಿ ಮಾಡುವಂಥ ಕೆಲಸಗಳು ನಡೀತಾ ಇದ್ದಾವೆ. ಈಗಾಗಲೇ ಊಟದ ವ್ಯವಸ್ಥೆ ಜೋರಾಗಿ ನಡೀತಾ ಇದೆ. ನಮಗೆ ಹೆಮ್ಮೆ ಏನಪ್ಪ ಅಂತಂದ್ರೆ, ನಮ್ಮ ತುಮಕೂರು ಜಿಲ್ಲೆಯವರು ಇವತ್ತು ಹುಟ್ಟಿದಬ್ಬ ನಾವೆಲ್ಲ ಆಚರಣೆ ಮಾಡ್ತಿದ್ದೀವಿ ಅಂತಂದರೆ, ನಮ್ಮನೆ ಮಗ, ನಮ್ಮನೆ ಅಣ್ಣ, ನಮ್ಮನೆ ತಂದೆ ಅನ್ನೋ ಮನೋಭಾವನೆಯಿಂದ ಎಲ್ಲರೂ ಆಚರಣೆ ಮಾಡ್ತಿದ್ದಾರೆ. ನಾವು ಅದರಲ್ಲಿ ಜೊತೆಯಲ್ಲಿ ಭಾಗಿಯಾಗಿದ್ದೇವೆ. ಅವ್ರಿಗೆ ನಾವು ಬೇಡ್ಕೊಳ್ಳೋದೇನು ಭಗವಂತನಲ್ಲಿ ಅಂತಂದರೆ, ಅವರೊಂದ್ಸರಿ ಮುಖ್ಯಮಂತ್ರಿ ಆಗಬೇಕು, ಆ ಮುಖ್ಯಮಂತ್ರಿ ಸಂಕಲ್ಪ ಈಡೇರ್ಬೇಕನ್ನೋ ಭಾವನೆ ನಮ್ಮಲ್ಲಿದೆ. ಅದು ಭಗವಂತ ಬೇಗ ಅದನ್ನು ಈಡೇರಿಸ್ಕೊಡ್ಲಿ ಅಂತ ಒಂದು ಪ್ರಾರ್ಥನೆ ಅಂತ ನಾವು ಹೆಮ್ಮೆಯಿಂದ ಇವತ್ತು ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಸಂತೋಷ.
Thank you sir, thank you. ಈ ನಮ್ಮ ಪರಮೇಶ್ವರ್ ಹುಟ್ಟುಹಬ್ಬ ಸಂದರ್ಭದಲ್ಲಿ ತಮ್ಮ ಒಂದು ಅನಿಸಿಕೆ.
ಈ ದಿನ ಶುಭ ದಿನ. ಈ ರಾಜ್ಯ ಕಂಡಂಥ ಸರಳ ಸಜ್ಜನ ರಾಜಕಾರಣಿ, ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಪ್ರಸ್ತುತ ಕರ್ನಾಟಕ ಸರ್ಕಾರದ ಗೃಹ ಸಚಿವರು, ಕರ್ನಾಟಕ ರಾಜ್ಯಕ್ಕೆ ಬಡವರಿಗೆ 5 ಪಂಚ ಗ್ಯಾರಂಟಿ ಯೋಜನೆಗಳ ಪ್ರಣಾಳಿಕೆಯನ್ನು ನೀಡಿದಂಥ ರೂವಾರಿಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಇವತ್ತು ಜನ್ಮದಿನ. ಅವರ ಜನ್ಮದಿನದ ಪ್ರಯುಕ್ತ ರಾಜ್ಯದಾದ್ಯಂತ ಅನೇಕ ಎಲ್ಲ ಅವರ ಅಭಿಮಾನಿಗಳು ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಣ್ಣು ಹಂಪಲುಗಳ ವಿತರಣೆ, ಪುಸ್ತಕ ವಿತರಣೆ, ಮಕ್ಕಳಿಗೆ ಬಟ್ಟೆ ವಿತರಣೆ, ಅಂಗವಿಕಲರಿಗೆ ಸೈಕಲ್ ವಿತರಣೆ, ತ್ರಿಚಕ್ರ ವಿತರಣೆಗಳನ್ನ, ಇನ್ನೂ ಅನೇಕ ಸಾಮೂಹಿಕ ಕಾರ್ಯಕ್ರಮಗಳನ್ನ ಎಲ್ಲ ಅವರ ಅಭಿವೃದ್ಧಿಗಾಗಿ ಅವರಿಗೆ ಒಳ್ಳೆಯ ಈ ರಾಜ್ಯದಲ್ಲಿ ಅತ್ಯುನ್ನತ ಹುದ್ದೆ ಸಿಗಲಿ ಅಂತೇಳಿ ಆಶಿಸ್ತಾ ಇವತ್ತು ರಾಜ್ಯಾದ್ಯಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸರಳ ಸಜ್ಜನ ರಾಜಕಾರಣಿ, ಅವರಿಗೆ ರಾಜ್ಯದ ಮುಖ್ಯಮಂತ್ರಿ ಆಗುವಂತಹ ಯೋಗ ಬೇಗ ಬರಲಿ ಅಂತೇಳಿ ರಾಜ್ಯದ ಜನತೆ ಪರವಾಗಿ ಕೋಟ್ಯಾಂತರ ಜನರ ಅಭಿಪ್ರಾಯನೂ ಕೂಡ ಆಗಿದೆ, ನನ್ನ ಅಭಿಪ್ರಾಯನೂ ಕೂಡ ಅವರಿಗೆ ಬೇಗ ಉನ್ನತ ಹುದ್ದೆ ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ ಕೂಡ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.
ಸರ್, ತಾವು ಕ್ಷೇತ್ರದಲ್ಲಿ ಏನು ಕಾರ್ಯಕ್ರಮ ಕಡೆ ಸರ್ ಇಂಡಿ ತಾಲೂಕು?
ಇವತ್ತು ನಿನ್ನೆಯಿಂದ ಪ್ರಾರಂಭವಾದಂತಹ ಸಂದರ್ಭ ನಿನ್ನೆಯಿಂದಲೂ ಕೂಡ ಬಹಳ ಯಶಸ್ವಿಯಾಗಿ ಎಲ್ಲ ಬಡವರು, ದೀನದಲಿತರು, ಅಲ್ಪಸಂಖ್ಯಾತರಿಗೆ, ಎಲ್ಲ ಬಡವರ್ಗದ ಜನರಿಗೆ ವಿವಿಧ ಸವಲತ್ತುಗಳನ್ನ ವಿತರಣಾ ಕಾರ್ಯಕ್ರಮ ಇವತ್ತು ರಾಜ್ಯ ಮಟ್ಟದಲ್ಲಿ ಎಲ್ಲೂ ಕೂಡ ಮಾಡದೇ ಇರುವಂಥದ್ದು 1,000 ಜನರಿಗೆ ಕಣ್ಣಿನ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ, ಅವರಿಗೆ ಕನ್ನಡಕ ಕೊಡುವಂಥ ಕಾರ್ಯಕ್ರಮವನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ದಾರೆ. ಬಹಳ ಯಶಸ್ವಿಯಾಗಿ ಸಾವಿರಾರು ಮಕ್ಕಳಿಗೆ ಒಂದು ಇವತ್ತು ಬುಕ್ಕು ಮತ್ತು ಸಮವಸ್ತ್ರ ವಿತರಣಾ ಕಾರ್ಯಕ್ರಮವನ್ನು ಕೂಡ ನಡೀತಾ ಇದೆ. ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಅವ್ರಿಗೆ ಬೇಗ ಭಗವಂತ ಅತ್ಯುನ್ನತ ಹುದ್ದೆ ಲಭಿಸಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.